Suddi three, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಲಾಳನಕೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಚುನಾವಣೆಗೆ ದಿನಾಂಕ ಹತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ದಿನಾಂಕ ನಿಗದಿಯಾಗಿತ್ತು. ಪಂಚಾಯಿತಿ ಸದಸ್ಯರೆಲ್ಲ ಪಕ್ಷಾತೀತವಾಗಿ ಒಗ್ಗಟ್ಟಾಗಿ ತಮ್ಮ ಪಕ್ಷದ ಮುಖಂಡರನ್ನು ಭೇಟಿ ಮಾಡಲು ಬೆಂಗಳೂರಿಗೆ ತೆರಳಿದ್ದರು. ಚುನಾವಣೆ ದಿನ ನಾಮಪತ್ರ ಸಲ್ಲಿಸಲು ತಡವಾಗಿ ಕಕ್ಕಾಬಿಕ್ಕಿಯಾದರು. ಇತ್ತ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಸ್ಥಾನದ ಅಭ್ಯರ್ಥಿಯಾಗಿ ಹಿರಿಯ ಪತ್ರಕರ್ತ ಹಾಗೂ ವಕೀಲರಾದ ಹಡೇನಹಳ್ಳಿ ಉಮೇಶ್ ಅವರು ಏಕಾಂಗಿ ನಾಮಪತ್ರ ಸಲ್ಲಿಸಿದರು. ಅಧ್ಯಕ್ಷ ಗಾದಿಗೆ ಎದುರಾಳಿ ನಾಮಪತ್ರ ಯಾವುದೇ ಇಲ್ಲದಿರುವ ಹಿನ್ನೆಲೆಯಲ್ಲಿ ಪಂಚಾಯಿತಿ ಅಧಿನಿಯಮದ ಪ್ರಕಾರ ಇಂದು ಅಧ್ಯಕ್ಷರಾಗಿ ಹಡೇನಹಳ್ಳಿ ಗ್ರಾಮದ ಉಮೇಶ್ ಅವರು ಆಯ್ಕೆಯಾದರು. ಚುನಾವಣಾ ಅಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸತೀಶ್ ರವರು ಅಧ್ಯಕ್ಷ ಸ್ಥಾನದ ಪ್ರಕ್ರಿಯೆಯನ್ನು ಮುಗಿಸಿದರು. ನೂತನ ಅಧ್ಯಕ್ಷರಾಗಿ ಆಯ್ಕೆಯಾದ ಉಮೇಶ್ ಅವರಿಗೆ ಶುಭ ಕೋರಿ ಸಿಹಿ ಹಂಚಿ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ನೂತನ ಅಧ್ಯಕ್ಷರಾದ ಹಡೇನಹಳ್ಳಿ ಉಮೇಶ್ ಅವರು ಮಾತನಾಡಿ, ನನ್ನ ಗೆಲುವು ಕ್ಷೇತ್ರ ದೇವತೆ ಅಚಲ ಪರಮೇಶ್ವರಿ ಹಾಗೂ ಕೋಡಿಲಿಂಗೇಶ್ವರ ದೇವರಿಗೆ ಸಲ್ಲುತ್ತದೆ. ಇದೇ ಸಂದರ್ಭದಲ್ಲಿ ರಾಜಕೀಯ ಕ್ಷೇತ್ರದ ಗುರುಗಳಾದ ಮಾಜಿ ಸಂಸದ ಎಲ್ ಆರ್ ಶಿವರಾಮೇಗೌಡರನ್ನು ಈ ಸಂದರ್ಭದಲ್ಲಿ ಸ್ಮರಿಸುತ್ತೇನೆ. ನನ್ನ ಮೂಲ ಪಕ್ಷ ಜೆಡಿಎಸ್ ಪಕ್ಷವಾಗಿರುತ್ತದೆ. ನನ್ನ ಗೆಲುವಿಗೆ ಜೆಡಿಎಸ್ ವರಿಷ್ಠರಾದ ಎಚ್ ಡಿ ದೇವೇಗೌಡ ಹಾಗೂ ಎಚ್ ಡಿ ಕುಮಾರಸ್ವಾಮಿ ಅವರು ಹಾಗೂ ಮಾಜಿ ಶಾಸಕ ಸುರೇಶ್ ಗೌಡರಿಗೆ ಧನ್ಯವಾದಗಳು. ಆಕಸ್ಮಿಕವಾಗಿ ಒಲಿದ ಈ ಅಧ್ಯಕ್ಷ ಸ್ಥಾನಕ್ಕೆ ಯಾವುದೇ ಕುತ್ತು ಬರದಂತೆ ಎಲ್ಲ ಪಂಚಾಯಿತಿ ಸದಸ್ಯರ ಜೊತೆಗೂಡಿ ಪಂಚಾಯಿತಿ ಅಭಿವೃದ್ಧಿಗೆ ಶ್ರಮಿಸುವೆ ಎಂದರು.
ನಿಜವಾಗ್ಲೂ ಇದೊಂದು ಅದೃಷ್ಟ ಮತ್ತು ದೈವ ಬಲ ಅಂತೇಳಿ ನಾನಾರು ಭಾವಿಸ್ತೀನಿ. ಈ ಗೆಲುವು ಈ ಗ್ರಾಮ ದೇವತೆ, ಸತ್ಯದೇವತೆ ಅಚಲ ಪರಮೇಶ್ವರಿ ಮತ್ತು ಕೋಡಿಲಿಂಗೇಶ್ವರ ಸ್ವಾಮಿಗೆ ಸಲ್ಲಬೇಕು ಅಂತೇಳಿ ನಾನಾರು ಭಾವಿಸ್ತೀನಿ. ಜೊತೆಗೆ ಇದು ನನ್ನ ಗೆಲುವಲ್ಲ, ಪ್ರಜಾಪ್ರಭುತ್ವದ ಗೆಲುವು, ಕಾನೂನಿನ ಗೆಲುವು. ನಾನೊಬ್ಬ ವಕೀಲನಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಸೇವೆ ಸಲ್ಲಿಸ್ತಾ, ಹಡೇನಹಳ್ಳಿ ಗ್ರಾಮ ಪಂಚಾಯತಿ ಕಳೆದ ಐದು ವರ್ಷಗಳಿಂದ ಸೇವೆ ಸಲ್ಲಿಸ್ತಾ ಅಂತ ಸಂದರ್ಭದಲ್ಲಿ ಇತ್ತೀಚೆಗೆ ತೆರವಾದಂಥ ಅಧ್ಯಕ್ಷ ಸ್ಥಾನಕ್ಕೆ ನಾನು ಅರ್ಜಿಯನ್ನು ಸಲ್ಲಿಸಿದ್ದೆ. ಬಟ್ ನನಗೊಂದು ನಂಬಿಕೆ ಇತ್ತು ಕಾನೂನಿನಲ್ಲಿ ಮತ್ತು ಪ್ರಜಾಪ್ರಭುತ್ವದ ನಂಬಿಕೆ ಇತ್ತು. ಹಾಗಾಗಿ ಆ ಒಂದು ಆ ಗೋಲ್ಡನ್ ಅವರ್ ಅಂತ ಏನಂತ ಹೇಳ್ತೀವಿ ನಾಮಪತ್ರ ಸಲ್ಲಿಸುವಂಥ ಸಂದರ್ಭದಲ್ಲಿ ಇಲ್ಲಿ ಏನಾಯಿತು ಅಂತ ನಾನು ಬಹುಶಃ ನಾನು ಅದೃಷ್ಟವಂತ. ಯಾಕೆಂದರೆ ನಾನು ಜೆ ಡಿ ಎಸ್ನಿಂದ ಗೆದ್ದಂಥ ಸದಸ್ಯ, ನನ್ನ ಜೊತೆ ಅನೇಕ ಜನ ಗೆದ್ದಿರು, ಒಂಬತ್ತು ಜನ. ಕಾರಣಾಂತರದಿಂದ ಅವರೆಲ್ಲ ಅನ್ಯ ಪಕ್ಷಕ್ಕೆ ಹೋಗಬೇಕಾಗಿ ಬಂತು ಅವರಿಗೆ. ಯಾವ ಕಾರಣ ಅಂತ ನನಗೆ ಗೊತ್ತಿಲ್ಲ. ಆದರೆ ನಾನು ಕಳೆದ ಬಾರಿ ಜೆ ಡಿ ಎಸ್ಸಿಂದ ಬಿ ಜೆ ಪಿಗೆ ಹೋಗಿ ಬಿ ಜೆ ಪಿಯಿಂದ ಮತ್ತೆ ನಾನು ಜೆ ಡಿ ಎಸ್ಗೆ ವಾಪಸ್ಸಾಗಿ ಇಲ್ಲೇ ಉಳ್ಕೊಂಡಿದ್ದೀನಿ. ನನಗೆ ಅಲ್ಲಿ ಒಂದು ಕಡೆ ನಮ್ಮ ಪಕ್ಷದ ಪರವಾಗಿ ಒಂದು ನಾನು ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಲೇಬೇಕು ಅಂತೇಳಿ ಆಗ್ತೆ.
ಬಾ
ಆದರೆ ಮಾನ್ಯ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದ, ಸನ್ಮಾನ್ಯ ಕೇಂದ್ರ ಸಚಿವರಾದ ಕುಮಾರಣ್ಣವರ ಆಶೀರ್ವಾದ, ನಮ್ಮ ನಾಯಕರಾದಂಥ ಸುರೇಶ್ ಗೌಡರು, ಮುಖಂಡರಂಥ ಫೈಟರ್ ರವಿ, ತಾಲೂಕಿನ ಎಲ್ಲ ಜೆ ಡಿ ಎಸ್ ಮುಖಂಡರು, ಜೊತೆಗೆ ನನ್ನ ಇಡೀ ಗ್ರಾಮ ಅವರಿಗೆ ಈ ಗೆಲುವು ಸಲ್ಲಿಸಬೇಕು ಸಲ್ಲಬೇಕು ಅಂತೇಳಿ ನಾನಾರು ಭಾವಿಸ್ತೀನಿ.
ಬಾ ಬಾ ಬಾರೆ ಗೌಡಪ್ಪ, ಬಾರೆ ಬಾ ಇಲ್ಲಿಗೆ ಬಾ, ಬಾರೆ ನೀನು ಮುಂದಕ್ಕೆ ಬಾರೆ ಹಿರಿ ಮನುಷ್ಯ.
ಇವತ್ತು ಅವತ್ತು ನಾಮಪತ್ರವನ್ನು ಹತ್ತನೇ ತಾರೀಕು ಸಲ್ಲಿಸ್ತು. ಆದರೆ ಯಾರೂ ಸಹ ನನ್ನ ವಿರುದ್ಧ ನಾಮಪತ್ರವನ್ನು ಸಲ್ಲಿಸಲಿಲ್ಲ. ಅದಾದಮೇಲೆ ಸಭೆಯ Karnataka Panchayat Raj Act section forty three and forty four ಪ್ರಕಾರ ಆ ಆ ದಿನ ಸಭೆಯನ್ನು ಅಲ್ಲಿ ಅಧ್ಯಕ್ಷನ ಘೋಷಣೆ ಮಾಡೋಕ್ಕೆ ಅವಕಾಶ ಇರಲಿಲ್ಲ. ಯಾಕೆಂದರೆ ಸಭೆಯ ಕೋರಂ ಅಗತ್ಯ ಇದೆ. ಆದರೆ ಚುನಾವಣಾ ಪ್ರಕ್ರಿಯೆ ಎಲ್ಲ ಮುಗಿದೋಗಿತ್ತು. ಹಾಗಾಗಿ ಅವರಿಗೆ ಇನ್ನೊಂದು ಅವಕಾಶವನ್ನು ಕೊಡಬೇಕು ಅಂತೇಳಿ ಸೆಕ್ಷನ್ ಫಿಫ್ಟಿ ತ್ರೀ ಪ್ರಕಾರ ಕರ್ನಾಟಕ ಪಂಚಾಯತ್ ರಾಜ್ ಆ್ಯಕ್ಟಲ್ಲಿ ಇರೋದ್ರಿಂದ ಮಾನ್ಯ ಚುನಾವಣಾಧಿಕಾರಿಗಳು ಭಾಳ ಶಿಸ್ತುಬದ್ಧವಾಗಿ ಮತ್ತು ಕಾನೂನುಬದ್ಧವಾಗಿ ತಮ್ಮ ಅಧಿಕಾರ ವ್ಯಾಪ್ತಿಯನ್ನು ಉಳಿಸ್ಕೊಂಡು ಮತ್ತು ಅಧಿಕಾರವನ್ನು ಚಲಾಯಿಸಿ ಈ ದಿನ ನನ್ನ ಗೆಲುವಿಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಅವರು ಇವತ್ತು ಒಂದು ಸಭೆ ಕರೆದಿದ್ರು. ಎಲ್ಲ ಸದಸ್ಯರಿಗೆ ನೋಂದಾಯಿತ ಅಂಚೆ ಮೂಲಕ ಕಳಿಸಿದ್ದಾರೆ, ಮಧ್ಯಮ ಅಂಚೆ ಮುಖಾಂತರ ಕಳಿಸಿದ್ದಾರೆ, ಖುದ್ದು ಅವರಿಗೆ ನೋಟಿಸನ್ನು ಜಾರಿ ಮಾಡಿದ್ದಾರೆ. ಆದ್ರೆ ಅವ್ರು ಯಾರು ಸದಸ್ಯರು ಬರಲಿಲ್ಲ. ಆದರೆ ಸೆಕ್ಷನ್ ಫಿಫ್ಟಿ ತ್ರೀ ಪ್ರಕಾರವಾಗಿ ಯಾವ ಸದಸ್ಯರು ಸಹ ಬರದೇ ಹೋದರೂ ಸಹ ಕೋರಮ್ಮಿನ ಅಗತ್ಯ ಇಲ್ಲ ಯಾಕೆ ಈ ಸಭೆಗೆ. ಹಾಗಾಗಿ ಕಾನೂನು ನನಗೆ ಅವಕಾಶ ಮಾಡಿಕೊಟ್ಟಿದ್ದೆ. ಇದು ನನ್ನ ಗೆಲುವಲ್ಲ, ಇದು ದೈವದ ಗೆಲುವು ಅಂತ ಮತ್ತೊಮ್ಮೆ ಹೇಳ್ತಾ ನಿಮಗೆ ಮತ್ತು ನನ್ನ ಗ್ರಾಮಕ್ಕೆ, ಈ ಪಂಚಾಯತಿಗೆ ವಂದಿಸ್ತಾ, ಮುಂದಿನ ಉಳಿದಿರುವಂಥ ಕೇವಲ ಆರು ತಿಂಗಳ ಅವಧಿ ಅವಧಿಯಲ್ಲಿ ನನ್ನ ಆದಷ್ಟು ಕೆಲಸಗಳನ್ನು ಎಲ್ಲ ಮಿತ್ರರೊಂದಿಗೆ ಸಹಕಾರದೊಂದಿಗೆ ನಾನು ಮಾಡಲಿಕ್ಕೆ ಬಯಸ್ತೀನಿ. ಈ ಹೆಚ್ಚಿನ ಎಲ್ಲ ಕ್ರೆಡಿಟ್ ಹೋಗ್ಬೇಕಾಗಿರೋದು ಜೆ ಡಿ ಎಸ್ ಪಕ್ಷ ಪಾರ್ಟಿಗೆ. ನಾನೇನಾರು ಆಗಿದ್ದೀನಿ ಅಂದರೆ ಇವತ್ತು ಮೆಂಬರ್ ಆಗಿದ್ದೀನಿ ಜೆ ಡಿ ಎಸ್ ಪಾರ್ಟಿ, ಉಪಾಧ್ಯಕ್ಷ ಆಗಿದ್ದು ಜೆ ಡಿ ಎಸ್ ಪಾರ್ಟಿಯಿಂದ, ಅಧ್ಯಕ್ಷನಾಗಿದ್ದು ಜೆ ಡಿ ಎಸ್ ಪಾರ್ಟಿಯಿಂದ. ಆದ್ದರಿಂದ ನಾನು ಸನ್ಮಾನ್ಯ ದೇವೇಗೌಡರಿಗೆ, ಕುಮಾರಣ್ಣವರಿಗೆ, ಸುರೇಶ್ ಗೌಡರಿಗೆ ಹಾಗೆ ಎಲ್ಲ ಮುಖಂಡರಿಗೆ ಈ ಸಂದರ್ಭದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೀನಿ. ವಿಶೇಷವಾಗಿ.
ಇದೇ ಸಂದರ್ಭದಲ್ಲಿ ಕುಟುಂಬಸ್ಥರು ಹಾಗೂ ಸ್ನೇಹಿತರು, ಆತ್ಮೀಯರು ಭಾಗವಹಿಸಿದ್ದರು.
Suddi three ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.